ನಮಸ್ಕಾರ ಎಲ್ಲರಿಗೂ, sindhushourya youtube channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ vangi bath ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೇದಾಗಿ ನಾನು 1.5 ಕಪ್ನಷ್ಟು ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು 3-4 ಅಂದರೆ ಒಂದು 1/4 ಕೆ ಜಿಯಷ್ಟು ಮುಳುಗಾಯಿ ತೊಗೊಂಡಿರೋದು, ಅಂದರೆ ಬದನೆಕಾಯಿ ತೊಗೊಂಡಿರೋದು. 1 ಕಪ್ನಷ್ಟು ಹಣ್ಣಾಗಿರುವಂಥ ಟೊಮೊಟೊ, ಸ್ವಲ್ಪ ಕರಿಬೇವು, ಒಂದು ಅರ್ಧ ಕಪ್ನಷ್ಟು ಈರುಳ್ಳಿ, ಒಂದೆರಡು ಇಡಿಯಷ್ಟು ಬಟಾಣಿ, ರಾತ್ರಿ ನೆನೆಸಿಟ್ಟಿರುವಂಥ ಬಟಾಣಿ, ಒಂದು 1/4 ಇಡಿಯಷ್ಟು ಕಡಲೆಬೇಳೆ, ಇಷ್ಟು ರೆಡಿ ಮಾಡ್ಕೋಬೇಕು. ಈಗ ನಾನು ಒಂದು ಪಾನ್ ಇಟ್ಕೊಂಡಿದ್ದೀವಿ. ಪಾನಿಗೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಅಡುಗೆ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ನಾವು ರಾತ್ರಿ ನೆನೆಸಿಟ್ಟಿರುವಂಥ ಬಟಾಣಿನೂ ಹಾಕ್ತಾಯಿದ್ದೀನಿ. ಈ ಥರ ಒಣ ಬಟಾಣಿ ಇಲ್ಲಪ್ಪ ಹಸಿ ಬಟಾಣಿ ಇದೆ ಅಂತಂದರೆ ಅದನ್ನಾದರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಬಟಾಣಿ. ಹಾಗಾಗಿ ಈ ಥರನೇ ಟ್ರೈ ಮಾಡಿ. ಇಲ್ಲಪ್ಪ ಅಂತಂದರೆ ನೀವು ಬೇಯಿಸ್ಬಿಟ್ಟಾದರೂ ಹಾಕ್ಬೋದು. ಈಗ ಅದಕ್ಕೆ ನಾವು ಮುಳುಗಾಯಿನ ಹೆಚ್ಚಿಟ್ಕೊಂಡಿರೋಂಥ ಮುಳುಗಾಯಿನೂ ಹಾಕಿದ್ದೀವಿ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಮತ್ತು ಮುಳುಗಾಯಿ ಎಣ್ಣೆಯಲ್ಲಿ ಫ್ರೈ ಮಾಡಿದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ಹಸಿ ಹಸಿ ಎಲ್ಲ ಇರಬಾರ್ದು. ನೀವು ಸ್ಪೂನಲ್ಲಿ ಸ್ವಲ್ಪ ಈ ಥರ ಪ್ರೆಸ್ ಮಾಡಿದರೆ ಫೀಲ್ ಆಗುತ್ತೆ, ಗೊತ್ತಾಗುತ್ತೆ ನಿಮಗೆ ಈ ಬೆಂದಿದೆ ಅಂತೇಳಿ. ಇಲ್ಲಪ್ಪ ಅಂತಂದರೆ ಕೈಯಿಲ್ಲಾದ್ರೂ ನೋಡ್ಬೋದು ಬೆಂದಿದೆ ಅಂತೇಳಿ. ಈಗ ಬೆಂದಾಯಿತು. ಇದಕ್ಕೆ ನಾವು ಸೈಡ್ ಒಂದು ಬೌಲೊಳಗೆ ಸೈಡ್ ಎತ್ತಿಡ್ತಾ ಇದ್ದೀನಿ. ಸೈಡ್ ಎತ್ತಿಟ್ಬಿಟ್ಟಾದಮೇಲೆ ಅದೇ ಎಣ್ಣೆಗೆ ನಾವು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆ ಫ್ರೈ ಆಗ್ತಿದೆ, ಅದ್ರ ಜೊತೆನೂ ಒಂದು ಕಡಲೆಬೇಳೆನೂ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಎಣ್ಣೆಲಿ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಶೇಂಗಾ ಬೀಜ ಇಷ್ಟಪಡೋರು ಶೇಂಗಾ ಬೀಜ ಹಾಕ್ಬೋದು, ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನಾನೀಗ ಶೇಂಗಾ ಬೀಜನ ಒಂದು ಇಡಿಯಷ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಅದು ಸ್ವಲ್ಪ ಹಸಿ ಹಸಿ ಇರಬಾರ್ದು, ಕ್ರಂಚಿಯಾಗಿ ಬರಬೇಕು. ಆ ಥರ ಫ್ರೈ ಮಾಡಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಹಾಗೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕ್ರಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಇದೆಯಲ್ಲ, ಅದು ಬ್ರಿಂಜಲ್ ಅಂದರೆ ಮುಳುಗಾಯಿದ ಬೀಜಗಳು ಆ ಥರ ಇರೋದು. ನೀವೇನೋ ಬೇರೆ ಏನೋ ಅನ್ಕೋಬೇಡಿ. ಇದ್ರ ಜೊತೆ ನೋಡಿ ಒಂದು ಇಡಿಯಷ್ಟು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರೈ ಆಗ್ತಾಯಿದೆ. ಈ ಫ್ರೈ ಆದಮೇಲೆ ನೀವು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲದೂ ಫ್ರೈ ಮಾಡ್ಕೋಬೇಕು, ಸೀದೋಗ್ಬಿಡುತ್ತೆ. ಹಾಗಾಗಿ ಇದಕ್ಕೆ ನಾನು ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೇ ಫ್ರೈ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಸೀದೋಗುತ್ತೆ. ಒಂದು ಕಡೆ ಬೆಂದಿರುತ್ತೆ, ಒಂದು ಕಡೆ ಹಸಿ ಹಸಿ ಇರುತ್ತೆ. ನೋಡಿ ಈಗ ಎಲ್ಲ ಫ್ರೈ ಆಗ್ತಾಯಿದೆ. ಇದಕ್ಕೆ ನಾವು ಟೊಮೊಟೊ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀವಿ. ನೀವು ಇದಕ್ಕೆ ಈ ಸೈಜ್ ಬೇಡಪ್ಪ, ಇನ್ನೂ ಸಣ್ಣದಾಗಿ ಬೇಕು ಅಂತಂದರೆ ಅದೇ ಥರನೇ ನೀವು ಟೊಮೊಟೊನೂ ಕಟ್ ಮಾಡ್ಕೋಬೋದು. ನೋಡಿ ಈ ಥರ ಎಲ್ಲ ಕಟ್ ಮಾಡ್ಕೊಂಡು ನೀವು ಈ ಖಾರ ಪುಡಿ ಬದಲು ಹಸಿಮೆಣ್ಸಿನ್ಕಾಯಿ ಇಷ್ಟಪಡೋರಾದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು. ನಾನು ಇದೇ ಟೈಮಲ್ಲೇ ಇದೇ ಗ್ಯಾಪಲ್ಲೇ ಹುಣಸೆಹಣ್ಣನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಹುಣಸೆಹಣ್ಣು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಅದನ್ನ ಸ್ವಲ್ಪ ಬೇಗನೆ ಹುಣಸೆ ಹುಳಿ ಬಿಟ್ಕೋಬೇಕಪ್ಪ ಅಂತಂದರೆ ನೀವು ಬಿಸಿನೀರಲ್ಲಿ ಬೇಗ ರೆಡಿ ಮಾಡ್ಕೋಬೋದು. ಇಲ್ಲಪ್ಪ ಅಂತಂದರೆ ಒಂದು ನಾವು ಅಡುಗೆಗೆ ರೆಡಿ ಮಾಡ್ಕೊಳೋದಕ್ಕಿಂತ ಮುಂಚೆನೇ ಸ್ವಲ್ಪ ಹುಣಸೆಹಣ್ಣನ್ನು ನೆನೆ ಇಟ್ಬಿಟ್ರೆ ಸಾಕು, ಅದು ರೆಡಿ ಆಗುತ್ತೆ. ಈಗ ನೋಡಿ ಹುಣಸೆ ಹುಳಿನೂ ರೆಡಿ ಮಾಡ್ಕೊಂಡಿದ್ವಿ. ಈಗ ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಟ್ಟಿದ್ವಿ. ಟೊಮೊಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತೇಳಿ ಈಗ ಬೆಂದಾಗಿದೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಿದ್ದೀನಿ. ಸ್ವಲ್ಪ ನೋಡ್ಕೊಂಡೇ ಉಪ್ಪು ಹಾಕಬೇಕು, ಯಾಕಂದರೆ vangi bath ಪೌಡ್ರಿಗೆ ಆಲ್ರೆಡಿ ಉಪ್ಪಿರುತ್ತೆ vangi bath ಪೌಡ್ರಲ್ಲಿ. ನಾವು ಅದ್ರ ಜೊತೆ ಇನ್ನೊಂದೇನಪ್ಪ ಅಂತಂದರೆ ಅಡುಗೆ ಅನ್ನ ಮಾಡ್ಕೊಂಡಿರ್ತೀವಲ್ಲ, ಅನ್ನದಲ್ಲಿನೂ ಉಪ್ಪಿರುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ನಾನು ಹಸಿ ಮೆಣ್ಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ, ಖಾರ ಪುಡಿ ಹಾಕ್ತಾಯಿದ್ದೀನಿ. ನನ್ನ ಮಕ್ಕಳು ಸಣ್ಣವಿದ್ದಾವೆ, ಹಾಗಾಗಿ ಅವರು ತಿನ್ನಲ್ಲ ಖಾರನ. ಹಾಗಾಗಿ ಸ್ವಲ್ಪ ಅವ್ರಿಗೆ ಯೂಸ್ ಆಗಲಿ ಅಂತೇಳಿ ಸ್ವಲ್ಪನೇ ಒಂದು 2-3 ಚಿಟಿಕೆಯಷ್ಟು ಖಾರ ಪುಡಿನೂ ಹಾಕ್ತಾಯಿದ್ದೀನಿ. ಖಾರ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಎಣ್ಣೆಲಿ ಫ್ರೈ ಮಾಡಿದರೆ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಖಾರ ಪುಡಿ ಹಾಕಿದರೆ ಖಾರ ಇರಲ್ಲ, ಸ್ಪೈಸಿ ಇರಲ್ಲ. ಹಾಗಾಗಿ ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು vangi bath ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಯಾವ ಒಂದು ಬ್ರ್ಯಾಂಡೆಡ್ ಇದ್ರೂ ಅದನ್ನೇ vangi bath ಪೌಡ್ರ್ ಹಾಕಬೇಕು, ಇದೇ ಅಂತೇನಿಲ್ಲ. ಇದಕ್ಕೆ ಸ್ವಲ್ಪ ಎಣ್ಣೆಲಿ ಮಿಕ್ಸ್ ಮಾಡಿ ಫ್ರೈ ಮಾಡಿ ಆದಮೇಲೆ 1-2 ನಿಮಿಷ ಬಿಟ್ಬಿಟ್ಟು ಹುಣಸೆ ಹುಳಿನೂ ಹಾಕ್ತಾಯಿದ್ದೀನಿ. ನೀವು ಹುಳಿ ತಕ್ಕಾಗೆ ಹಾಕ್ಕೊಳ್ಳಿ. ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಅದನ್ನೇ ನಾನು ಹುಳಿನ ಮಾಡಿಬಿಟ್ಟು ಹಾಕಿರೋದು. ಈಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಕಡಿಮೆ ಫ್ಲೇಮಲ್ಲೇ ಇಟ್ಕೋಬೇಕು. ನೋಡಿ ಇದೇ ಥರನೇ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಬೇಯ್ತಾ ಇರಬೇಕು. ಅಂದರೆ ಕುದ್ದಾದಮೇಲೆ ಎಣ್ಣೆ ಎಲ್ಲ ಬಿಟ್ಕೊಳುತ್ತೆ, ಸುತ್ತಲೂ ಎಣ್ಣೆ ಎಣ್ಣೆ ಬಿಟ್ಕೊಂಡ್ಮೇಲೆ ಇದು ಹುಳಿ ರೆಡಿಯಾಗಿದೆ ಅಂತ ಅರ್ಥ. ವಾಂಗಿಬಾತನ್ನು ಇನ್ನೊಂದು ಥರನೂ ಮಾಡ್ತಾರೆ. ಯಾವ ಥರಪ್ಪ ಅಂತಂದರೆ ಡೈರೆಕ್ಟಾಗಿ ಪಲಾವ್ ಮಾಡ್ತೀವಲ್ಲ ಅದೇ ಥರನೇ ಮಾಡ್ತಾರೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಈ ಥರನೇ ಇರಲಿ ಅಂತೇಳಿ ಮಾಡ್ತಾಯಿರೋದು. ಇನ್ನೊಂದೇನಪ್ಪ ಅಂತಂದರೆ ಮುಳುಗಾಯಿನ ನಾನು brown colour, sorry purple colour ಅಂದರೆ ನೇರಳೆ ಕಲರ್ ಇರೋದು ತೊಗೊಂಡಿದ್ದೀನಿ. ಯಾಕಂದರೆ ಇದು ವಾಂಗಿಬಾತದ್ದು ಪ್ರತಿಯೊಬ್ಬರ ಮನೆಯಲ್ಲಿ ಸಿಗಲ್ಲ. ಸಿಟಿಯಲ್ಲಿದ್ದವ್ರಿಗೆ ಇಲ್ಲ ಯಾರೋ ರೇಷನ್ ತಂದಾಗ ಮಾತ್ರ ಸಿಗುತ್ತೆ. ಹಳ್ಳಿಗಳಲ್ಲೆಲ್ಲ ಇದು ಈ ಥರನೇ ಮುಳುಗಾಯಿನ ಬೆಳೀತಾರೆ. ಅವ್ರ ಮನೆಗಳಲ್ಲಿ ಮುಳುಗಾಯಿ ಇದ್ರೂ ಹೋಗಿ ತರೋಕ್ಕೆಂತ ಆಗಲ್ಲ. ಮನೆಯಲ್ಲಿ ಇರುವಂಥ ಮುಳುಗಾಯಿಂದನೇ ಮಾಡ್ಕೊಂಡು ತಿನ್ಬೋದು. ಈ ಥರನೂ ಚೆನ್ನಾಗಿ ಬರುತ್ತೆ, ಒಳ್ಳೆ ರುಚಿಯಾಗಿಯೂ ಬರುತ್ತೆ. ಈ ಥರನೂ ನೀವು ಟ್ರೈ ಮಾಡ್ಬೋದು. ಅಂಥವ್ರಿಗೂ ಯೂಸ್ ಆಗಲಿ ಅಂತೇಳಿ ಹೇಳ್ತಾ ಇದ್ದೀನಿ. ಈಗ ಹುಳಿ ರೆಡಿ ಆಯಿತು. ಈಗ ನಾನು 1.5 ಕಪ್ನಷ್ಟು ಅನ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಒಂದು ಕಡಾಯಿಗೆ ಹಾಕ್ಕೊಂಡು ಅದ್ರ ಜೊತೆ ಹುಳಿನೂ ರೆಡಿ ಮಾಡ್ಕೊಂಡ್ರಂಥ ಹುಳಿನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಈ ಮಿಕ್ಸ್ ಮಾಡ್ಕೊಂಡು ನೋಡಿ ಎಲ್ಲೆಲ್ಲೂ ವೈಟ್ ವೈಟ್ ಕಲರ್ ಇರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಉಪ್ಪೇನಾನ ಕಡಿಮೆ ಅನಿಸಿದರೆ ಉಪ್ಪನ್ನು ಹಾಕೋಬೋದು, ಕೊತ್ತಂಬರಿ ಜೊತೆ ಕೊತ್ತಂಬರಿನೂ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಕಳಿಸ್ಬೋದು. ಈ ಥರ ತುಂಬ ಟೇಸ್ಟಿಯಾಗಿರುತ್ತೆ. ತಣ್ಣಗಾದ್ರೂ ಅದೇ ರುಚಿನೇ ಇರುತ್ತೆ. ಈ ಥರ ವಾಂಗಿಬಾತನ್ನು ನೀವು ಒಮ್ಮೆ ಟ್ರೈ ಮಾಡಿ, ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ thank you.